ರೀ ಸಾಕ್ ಸುಮ್ನೆ ರೀ, ಇನ್ನೇನು ಮಕ್ಳು ಬರೋ ಹೊತ್ತಾಯ್ತು.
ಸಾಕು ಬಿಡಿ, ಆಯ್ತು.
ಅಲ್ಲಿ ನೋಡಿ ಮಕ್ಳು ಬರ್ತಿದ್ದಾರೆ, ಅಲ್ಲಿ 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 ನೋಡಿ.
ಎಲ್ಲಿ ಎಲ್ಲಿ? ಹೌದಾ?
ಅಪ್ಪ ಅಮ್ಮ
ಕೊಡು, ಹಾರ ಕೊಡು, ಹಾರ ಕೊಡು.
ನಮ್ಗೆ ಆಶೀರ್ವಾದ ಮಾಡಿ,
ತಾಯಿ ನಿಮ್ಮ
ಏ ಸಾಗರ್ ಕೂತ್ಕೋ.
ಆಶೀರ್ವಾದ ಮಾಡಿ.
ಅಪ್ಪ ಅಮ್ಮ ನಿಮ್ಮಿಬ್ಬರಿಗೂ ಆಯಸ್ಸು ಆರೋಗ್ಯ ಕೀರ್ತಿ ಕೊಟ್ಟು ಕಾಪಾಡೋದಂತ ದೇವಸ್ಥಾನಕ್ಕೆ ಹೋಗಿದ್ದೇನೆ, ಪೂಜೆ ಮಾಡ್ಸ್ಕೊಂಡು ಬಂದಿದ್ದೇನೆ. ನನಗೆ ಆಶೀರ್ವಾದ ಮಾಡಿ ಅಪ್ಪ.
ಆ ದೇವರು ನಿಮಗೆ ವಿದ್ಯೆ ಬುದ್ಧಿ ದೀರ್ಘಾಯುಸ್ಸು ಕೊಟ್ಟು ಕಾಪಾಡ್ಲಿ. ಮೇಲೆ ಹೇಳ್ರು ಅಮ್ಮನ ಮುಗಿಯೋ.
ಏನ್ ಮಗ್ನೆ?
ಬೇಜಾರು ಮಾಡ್ಕೊಂಡ್ಬಿಡ್ತಾಳೆ.
ಅಮ್ಮ ಅಪ್ಪ ಅಮ್ಮ, ನಾನು ಯಾವ ಜನ್ಮದಲ್ಲಿ ಏನ್ ಪುಣ್ಯ ಕೆಲಸ ಮಾಡ್ಕೊಂಡು ಬಂದ ಕಾಣೆ. ನೀವು ನನ್ನ ಬಾಳಿಗೆ ಬೆಳಕಾದ್ರೆ, ನನ್ನ ಭಾವನೆಗಳಿಗೆ ಸ್ಪಂದಿಸಿ ಕಾಮಧೇನು ರೀತಿಗೆ ನನ್ನ ಬಾಳಿಗೆ ಬೆಳಕಾದ್ರೆ, ನನಗೆ ಜನ್ಮ ಕೊಟ್ಟ ತಂದೆ ತಾಯಿ ಇದ್ರು ಇಷ್ಟೊಂದು ಪ್ರೀತಿ ಮಮತೆ ಕೊಡ್ತಿರ್ಲಿಲ್ಲ. ಆ ದೇವರು ನಿಮ್ಮನ್ನು ಈ ರೂಪದಲ್ಲಿ ಕೊಟ್ಟರು. ಆ ನನ್ನ ದೇವರಿಗೆ ಎಷ್ಟು ಕೃತಜ್ಞತೆ ಹೇಳಿದ್ರು ಸಾಲದು.
ಬರ್ಬೇಡಿ, ಪದೇ ಪದೇ ವಿಡಿಯೋ ಆಯ್ತಾವದ ಅಲ್ಲಿ, ವಿಡಿಯೋ ಆಯ್ತಾವದ.
ಮಂಜ ಹೇಳು.
ನಿಮ್ಮ ಅಪ್ಪನ್ಗೆ ಸ್ವಲ್ಪನೂ ಬುದ್ಧಿ ಇಲ್ಲ ಕಣೋ. ಮಾತೆತ್ರ ಅಲ್ಲಿ ಹೋಗ್ತಾರೆ ಬರ್ತಾರೆ, ಅಲ್ಲಿ ಹೋಗ್ತಾರೆ ಬರ್ತಾರೆ. ನನಗೂ ನೋಡಿ ನೋಡಿ ಸಾಕಾಗೋಯ್ತು.
ಎಲ್ಲ ಬೆವರು ಕಡಿಸ್ಬಿಟ್ಟಿದ್ಯಲ್ಲೇ. ಸಾಗರ್, ಯಾಕೋ ಹೀಗೆಲ್ಲ ಮಾತಾಡ್ತಿದ್ಯಾ? ನೀನು ಕೂಡ ಈ ಬಂಗಾರದ ಗುಡಿಯ ಮಗ ಕಣೋ. ನಿನ್ನೆ ಒಳ್ಳೆಯ ಗುಣಗಳು ಈ ತಂದೆ ತಾಯಿಯ ಮನಸ್ಸನ್ನ ಗೆದ್ದಿವೆ. ಒಳ್ಳೆಯ ಗುಣಗಳನ್ನು ಮೈಗೂಡಿಸಿಕೊಂಡಿರೋ ನೀನು ಈ ಮನೆಯ ಶ್ರೇಯಸ್ಸಿಗೆ ಧಕ್ಕೆ ಬರದಂತೆ ನಡೆದುಕೊಳ್ಳುತ್ತಿದೀಯ. ಇದಕ್ಕಿಂತ ಸಂತೋಷ ಬೇರೇನ್ ಬೇಕು ಹೇಳು?
ಸಾಗರ್, ಯಾಕಪ್ಪ ಮನಸ್ಸಿನಲ್ಲಿ ಏನೇನು ಭಾವನೆಗಳನ್ನ ಹುಟ್ಟಿಸ್ಕೊಂಡು ನಿನಗೆ ನೀನೇ ದುಃಖ ಪಡ್ತೀಯ? ನೋಡು, ನೀನ್ ಯಾವತ್ತಿದ್ರು ಈ ತಾಯಿಗೆ ತಕ್ಕ ಮಗ ಕಣಪ್ಪ. ನಾನೇನಾದ್ರೂ ಒಂದ್ ವೇಳೆ ಸತ್ರೆ ನನ್ ಚಿತೆಗೆ ಬೆಂಕಿ ಇಡ್ಬೇಕಾಗಿರೋನು.
ಅಮ್ಮ, ಹಾಗೆಲ್ಲ ಮಾತಾಡ್ಬೇಡಿ ಅಮ್ಮ, ಅದನ್ನು ಸಹಿಸ್ಕೊಳ್ಳೋ ಶಕ್ತಿ ನಮಗಿಲ್ಲ. ನಿಮ್ಗೇನು ಆಗಲ್ಲ, ಧೈರ್ಯವಾಗಿರಿ.
ಅಮ್ಮ, ಈ ಮನೆತನ ಅಂದ್ರೆ ಒಂದು ಗೌರವದಷ್ಟ ಮನೆತನ. ಈ ಹೊತ್ತೂರಿನ ಜನರ ಕಷ್ಟ ಸುಖಗಳಿಗೆ ಸ್ಪಂದಿಸಿ ಅನ್ಯಾಯ ಅಧರ್ಮ ಖಂಡಿಸಿ ನ್ಯಾಯ ಹೇಳೋ ಮನೆತನ. ಈ ಮನೆಯಲ್ಲಿ ಪ್ರೀತಿ ಪ್ರೇಮ ಮಮತೆ ತುಂಬಿರ್ಬೇಕಾರ ಕತ್ತಲೆ ಕಾರ್ಮೋಡ ಕವಿಬಾರ್ದು. ಈ ಯಾವಾಗಲೂ ಬೆಳದಿಂಗಳಂತೆ ಪ್ರಜ್ವಲಿಸುತ್ತಾ ಲವಲಕಿಯಿಂದ ಕೂಡಿರ್ಬೇಕು. ಈ ಸೋಪ ದಿನ ನಮಗೆ ಜನ್ಮ ಕೊಟ್ಟವ್ರ ಮದುವೆ ದಿನ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಡ್ ಬಂದಿದ್ದೀವಿ. ಹಳೆ ವಿಚಾರ ಮಾತಾಡ್ಬಿಟ್ಟು ನಮ್ಮ ಪ್ರೀತಿಗೆ ಭಂಗ ತರ್ತಿದ್ದೀರ.
ಆದರ್ಶ್, ನೀ ಹೇಳೋದು ಸರಿ ಕಣೋ. ಅನ್ನಪೂರ್ಣ, ನೋಡಿದೆ ನಮ್ಮ ಮುದ್ದು ಮಕ್ಕಳು ನಮ್ಮ ಮೇಲೆ ಇಟ್ಟಿರೋ ಪ್ರೀತಿ ವಿಶ್ವಾಸವನ್ನ. ಹಿರಿಯ ಮಗ ಆದರ್ಶ್ ಸೂರ್ಯನಿದ್ದ ಹಾಗೆ, ಕಿರಿಯ ಮಗ ಸಾಗರ್ ಚಂದ್ರನಿದ್ದ ಹಾಗೆ, ಮುದ್ದು ಮಗಳು ಅಮೃತ ಆಕಾಶ ಇದ್ದಾಗೆ ಅಲ್ವಾ?
ಹೌದು ರೀ, ಈ ಮೂರು ಮಕ್ಕಳು ಈ ಬಂಗಾರದ ಗುಡಿಯ ಮುದ್ದು ರತ್ನಗಳಿದ್ದಾಗೆ. ನೋಡಿ, ಈ ಮೂರು ಮಕ್ಕಳಿಗೂ ಒಂದು ಜೀವನನ ರೂಪಿಸ್ಕೊಟ್ಟು ಅವ್ರನ್ನ ಒಂದು ದಡ ಅಂತ ಸೇರ್ಸೋದು ತಂದೆ ತಾಯಿಯಾಗಿರೋ ನಮ್ಗಳ ಕರ್ತವ್ಯ ರೀ.
ಯಾರ ಕೊಡ
ಅಪ್ಪಾಜಿ ಅಮ್ಮ ಆರ ಬದಲಿಸ್ಕೊಳ್ಳಿ,
ಏನ್ರೋ ಇದೆಲ್ಲ?
ಅಪ್ಪ, ಇದೆಲ್ಲ ನಮ್ಮ ಪ್ರೀತಿ ಆಚಾರ್ಯ.
ಕೇಕ್ ಕಟ್ ಮಾಡಿ ಫಸ್ಟು.
ಹಾರ ಬದಲಾಯಿಸ್ಕೊಳ್ಳಿ ಅಪ್ಪ.
ಆರ ಕೊಡು, ಆರ ಆರ ಕೊಡು, ಆರು ಕೊಡು.
ಹಾರ ಕೊಡು ಮರ ನೀ ಮಂಜ ಸೋ.
ಹಾ,
ಇಲ್ಲಿ ಬನ್ನಿ.
Happy birthday to you. Happy birthday to you. Happy birthday to you, Annapurna. Happy birthday to you.
ಹಸಿ ಯಾಕಣ.
ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ.
ತಗೊಳ್ಳಿ ಮೇಡಮ್, ಅನ್ಕೊಳ್ಳಿ.
ಒಂಚೂರು ಸುಮ್ಮನೆ ಬಾಬಾ. Song song. Annapurna,
ರೀ,
Annapurna,
ನನ್ಗೆ ಯಾಕೋ ಅಮ್ಮ ಎದೆ ತುಂಬಾ ನೋವ್ತಾ ಇದೆ ರೀ. ಅಯ್ಯೋ, ನಾನು ಹೆಜ್ಜೆ ಅಂತ.
ಚೇರ ಕೂತ್ಕೊಳ್ಳಿ.
ಅನ್ನಪೂರ್ಣ ಕುತ್ಕೋ. ಅನ್ನಪೂರ್ಣ,
ಏನಂದ್ರೆ
ಅನ್ನಪೂರ್ಣ, ಹಾಗೆಲ್ಲ ಮಾತನಾಡಬೇಡ, ನಿನ್ಗೇನು ಆಗಲ್ಲ, ಧೈರ್ಯ ತಂದ್ಕೋ.
ಇಲ್ಲ ರೀ, ನಾನಿನ್ನು ಜಾಸ್ತಿ ಹೊತ್ತು ಬದುಕಲ್ಲ. ನೋಡಿ, ನನಗೆ ನನ್ನ ಮಗಳನ್ನ ನೋಡ್ಬೇಕು ಅನಿಸ್ತಿದೆ. ಬೇಗ ಬೇಗ ಅಮೃತನ ಕಳ್ಸಿ ಅಂದ್ರೆ.
ಅನ್ನಪೂರ್ಣ, ಅಮೃತ ಇಲ್ಲಲ್ಲೇ ಇದ್ದಾಳೆ. ಅವಳು ಓದೋ ಕಾಲೇಜ್ಗೆ ಈಗ ಫೋನ್ ಮಾಡಿದ್ರು, ಬರೋದಕ್ಕೆ ಒಂದು ದಿನವಾದ್ರೂ ಬೇಕು. ನೋಡು, ನಿನ್ಗೇನು ಆಗಲ್ಲ, ನಡಿ ಆಸ್ಪತ್ರೆಗೆ ಹೋಗೋಣ.
ಇಲ್ಲ ರೀ, ನಾನು ಯಾವ
ಅಮ್ಮ ಅಮ್ಮ ಅಮ್ಮ, ಹಾಗೆಲ್ಲ ಕೆಟ್ಟದನ್ನು ಮಾತನಾಡಬೇಡಿ, ನಿಮ್ಗೇನು ಆಗಲ್ಲ, ಧೈರ್ಯವಾಗಿ ನಡ್ರಿ, ಆಸ್ಪತ್ರೆಗೆ ಹೋಗೋಣ.
ಕೆಳ ಕೂತು, ಕೆಳ ಕೂತು, ಕೆಳ ಕೂತು, ಕೆಳ ಕೂತ್ಕೊಳ್ಳಿ.
ಇಲ್ಲ ರೀ, ನಾನು ಎಲ್ಗೂ ಬರಲ್ಲ, ನಾನು ಬದುಕೋದಿಲ್ಲ.
ಅಮ್ಮ ಏನೇನು ಮಾತಾಡ್ಬೇಡಿ ಅಮ್ಮ, ನಿಮ್ಮನ್ನ ಬಿಟ್ಟು ಸತ್ಕ ನಮ್ಗಿಲ್ಲ, ನಮ್ಮನ್ನ ಬಿಟ್ಟು ತಪ್ಪಾಗಿ ಮಾಡ್ಬೇಡಿ ಅಮ್ಮ, ಮಾಡ್ಬೇಡಿ.
ಪೂರ್ಣ, ಧೈರ್ಯ ತಂದ್ಕೊ ಪೂರ್ಣ.
ಸಾಗರ್,
ಪೂರ್ಣ, ಪೂರ್ಣ, ಯಾಕೆ ಹೀಗೆಲ್ಲ ಮಾತನಾಡ್ತಿದ್ಯಾ? ನಿನ್ಗೇನು ಆಗಲ್ಲ ಕಣೆ. ಸರಿ, ನಿನ್ ಮಾತನ್ನ ಖಂಡಿತ ನಡ್ಸ್ಕೊಡ್ತೀನಿ. ಅದೇನ್ ಹೇಳೆ?
ರೀ, ನಡ್ಸ್ಕೊಡ್ತೀನಿ ಅಂತ ಭಾಷೆ ಕೊಡಿ ಅಂದ್ರೆ.
ಅಯ್ಯೋ ದೇವ್ರೆ, ಏನಪ್ಪಾ ನಿನ್ನ ಆಟ?
ಅಯ್ಯೋ ಅಯ್ಯೋ ಅಮ್ಮ ಅಮ್ಮ
ನೋಡ್ರಿ, ನಾನೊಂದ್ ವೇಳೆ ಸತ್ತೋದ್ರೆ ನನ್ ಮಗ ಸಾಗರ್ ಕೈಲೇ ಬೆಂಕಿ ಇಡ್ಬೇಕು.
ಪೂರ್ಣ,
ಕೆರಳಿತೆ.
ಪೂರ್ಣ,
ಅಮ್ಮ ಅಮ್ಮ
ಆ ವಿಧಿ ಕೆರಳಿತೆ, ನಗುವು ನಲಿವೆಲ್ಲ ನೋವಾಯ್ತೆ, ಬದುಕೆಲ್ಲ ನೂರಾರು ಚೂರಾಯಿತೆ. ಆ ವಿಧಿ ಕೆರಳಿತೆ, ನಲಿವೆಲ್ಲ ನೋವಾಯಿತೆ. ಗೌರವದ ಗಣಿಯಾಗಿ ಬಾಳಿದ ಮನೆಯ, ಗೌರವದ ಗಣಿಯಾಗಿ ಬಾಳಿದ ಮನೆಯ ಅಭಿಮಾನ ಬೀದಿಯಲ್ಲಿ ಧೂಳಾಯಿತೆ. ಎಲ್ಲಕ್ಕೂ ಮಿಗಿಲಾದ ಸಂಪದವಾದ ಮನೆತನದ ಮರ್ಯಾದೆ ಹಾಳಾಯಿತೆ. ಭೂಮಿಯ ಬಿರಿದರೆ ಆಸರೆ ಏನಿದೆ? ದೇವರ ಮುನಿದರೆ ರಕ್ಷಣೆ ಎಲ್ಲಿದೆ? ದೇವರೇ ಮುನಿದರೆ ರಕ್ಷಣೆ ಎಲ್ಲಿದೆ? ಆ ವಿಧಿ ಕೆರಳಿತೆ, ನಗುವು ನಲಿವೆಲ್ಲ ನೋವಾಯ್ತೆ, ಬದುಕೆಲ್ಲ ನೂರಾರು ಚೂರಾಯಿತೆ. ಆ ವಿಧಿ ಕೆರಳಿತೆ, ನಲಿವೆಲ್ಲ ನೋವಾಯ್ತೆ.
ಎಲ್ಲ
ವಾತ್ಸಲ್ಯದ ಸೆಲೆಯಾದ ಮನಸ್ಸುಗಳಲ್ಲಿ, ವಾತ್ಸಲ್ಯದ ಸೆಲೆಯಾದ ಮನಸ್ಸುಗಳಲ್ಲಿ ನೂರು ಬಗೆ ನೋವುಗಳ ನೆಲೆಯಾಯಿತೆ. ಸೌಜನ್ಯದ ಸಿರಿಯಾದ ಈ ಸಂಸಾರವು ಅಪಮಾನದ ಬಲೆಯಲ್ಲಿ ಸೆರೆಯಾಯಿತೆ. ಪ್ರೀತಿಗೆ ಸಿಕ್ಕಿದೆ ದ್ವೇಷದ ಕಾಣಿಕೆ, ತಪ್ಪನ್ನು ಮಾಡದೆ ಶಿಕ್ಷೆಯು ಏತಕ್ಕೆ? ತಪ್ಪನು ಮಾಡದೆ ಶಿಕ್ಷೆಯು ಏತಕ್ಕೆ? ಆ ವಿಧಿ ಕೆರಳಿತೆ, ನಗುವು ನಲಿವೆಲ್ಲ ನೋವಾಯ್ತೆ, ಬದುಕೆಲ್ಲ ನೂರಾರು ಚೂರಾಯಿತೆ. ಆ ವಿಧಿ ಕೆರಳಿತೆ, ನಲಿವೆಲ್ಲ ನೋವಾಯಿತೆ.
ಅಮ್ಮ, ಅಮ್ಮ.